ಲೌಡಕ್ಕೆ ಬಾಲ್ ಗೊತ್ತಾಯ್ತಾ? ರಥ ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ, ಈ ರವಿ ಬಂದ್ರೆ ಸುಂಟರ್ ಗಾಳಿ ಬೀಸುತ್ತೆ. ಮೊದಲು ಈ ಊರಿನ ಗಣ್ಯರಾದ ದಂಪತಿಯವ್ರನ್ನ ಭೇಟಿಯಾಗೋಣ. ಗೌಡ್ರಿಲ್ವೇ ಮನೆಯಲ್ಲಿ?
ಇದ್ದಾರೆ ಬನ್ನಿ ಸಾಬ್ರೆ. ಗೌಡ್ರೆ ಗೌಡ್ರೆ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ನಿಮ್ಮನ್ನು ಕಾಣಬೇಕೆಂದು ಬಂದಿದ್ದಾರೆ.
ಓಹೋ, ನನ್ನ ಅಳಿಯ ಇನ್ಸ್ಪೆಕ್ಟರ್ ರವಿಯವರು. ಬನ್ನಿ ಸಾಹೇಬರೇ, ಕುಳಿತುಕೊಳ್ಳಿ.
ಇರಲಿ ಇರಲಿ, ಮಾವನ ಮನೆ ಎಂದರೆ ನನ್ನ ಮನೆ ಇದ್ದ ಹಾಗೆ. ಕ್ಷೇಮ ತಾನೇ?
ತಮ್ಮಂತ ಅಳಿಯಂದಿರು ನನ್ನ ಬಲಗೈಯಾಗಿರುವಾಗ ನನ್ನ ಕ್ಷೇಮಕ್ಕೇನು ಕೊರತೆ ಇಲ್ಲ ಸಾಹೇಬರೇ. ಇವನು ನನ್ನ ಮಿಲ್ ಮ್ಯಾನೇಜರ್ ನಾಗರಾಜ ಅಂತ, ಈತ ನನ್ನ ಗೆಳೆಯ ತಲಾಟಿ ರಂಗನಾಥ ಅಂತ, ಇವನು ರೋಷ ದ್ವೇಷಗಳಿಗೆ ಅಡ್ಡಿಯಾದ ಕುನ್ನಿಗಳ ಕಣ್ಣನ್ನು ಕಿತ್ತಿ ಅನ್ನವಿಟ್ಟ ದಣಿಯ ಪ್ರಾಣವನ್ನು ಕ್ಷಣಕಾಲ ಬಿಡದೆ ಕಾಪಾಡುವ ನನ್ನ ಬಲಗೈ ಬಂಟ ಕಾಳ ಅಂತ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅದೇನೋ ಬರ್ಲಿಕ್ಕೆ ಹೇಳಿದ್ರಂತೆ.
ಹೌದು ಇನ್ಸ್ಪೆಕ್ಟರ್, ಬರಲಿಕ್ಕೆ ಹೇಳಲೇಬೇಕಾಗಿದೆ. ನೀನು ಬೇರೆ ಯಾರು ಅಲ್ಲ, ನನ್ನ ಸಹೋದರ ಅಳಿಯ.
ಹಾಗೆ ನೀನು ನಿಮಿಷ. ಹಾಯ್,
ನಾನು ಹೇಳಿದ ಹಾಗೆ ನೀನು ಕೇಳಿದರೆ ಹೊನ್ನಿನಿಂದ ಮನೆ ಕಟ್ಟಿಕೊಳ್ಳಬಹುದು.
ಇಷ್ಟೆಲ್ಲ ಗೌಡ್ರೆ,
ಹೌದು, ಈ ಕೇಸ್.
ಹೌದು, ದೊಡ್ಡ ರೈತನೆನಿಸಿಕೊಂಡು ಮೆರೆಯುತ್ತಿರುವ ಶಿವಶಕ್ತಿ ಶಿವನ ಗೂಡಿಗೆ ಬೆಂಕಿ ಹಚ್ಚಿದ ವ್ಯಕ್ತಿ ಬೇರೆ ಯಾರು ಅಲ್ಲ, ನಾನು.
ಹೌದು, ಈ ಕೇಸೆ ಕೈ ಮುಚ್ಚಿ ಹಣವನ್ನು ಕೊಡ್ತೀನಿ. ಕಣ್ಣು ಮುಚ್ಚಿ ಕೇಸನ್ನು ಕಿತ್ತಾಕಿ ಬಿಡು. ಇದು ನಮ್ಮದು ಅಂತ ಯಾರಿಗೂ ಗೊತ್ತಾಗಬಾರದು.
ಇಷ್ಟೆಲ್ಲ ನೀವು ನನ್ನನ್ನು
ಗೌಡ್ರ ಸಾಹೇಬ್ರ, ಇವತ್ತಿನಿಂದ ನೀವು ನಮ್ಮ ಕೇಸಿ ಕೈ ಚಾಚಿ ಬಿಟ್ರ ಚಾಚಿದ ಕೈ ತೊಕ್ಕೊಳಕ್ ಬಿಡ, ತೊಕ್ಕೊಳಕ್ರ.
ಪ್ರಾಣಕ್ಕೆ ಹೆದರಿ ಈ ಕೇಸನ್ನು ನೀವು ಬಿಡುತ್ತೇನೆಂದು ಹಿಂಜರಿದರೆ ನಿಮ್ಮ ಪ್ರಾಣ ರಕ್ಷಣೆಗೆ ಈ ಕೊಳ್ಳಿ ಕಾಳ ಸದಾ ಸಿದ್ಧರೆಂದು ತಿಳಿಯಿರಿ.
ನಾವು ಮಾಡಿದ ಕೆಲಸ ಸಿದ್ಧಿಯಾಗಿ ಮಾಡಿದರೆ ಖರ್ಚಿಲ್ಲದೆ ಕರ್ನಾಟಕ ಎಸ್ ಪಿ ಆಗ್ತೀಯ.
ಮಿಸ್ಟರ್ ನಾಗರಾಜ್, ಇಷ್ಟೆಲ್ಲ ನೀವು ನನ್ನನ್ನು ಬೆಂಬಲಿಸಬೇಕಾದ್ರೆ ನಾಯಕೆ ನಿಮ್ಮನ್ನು ಕೈ ಬಿಡಲಿ? ಮೊದಲೇ ಈ ಕೇಸ್ ಯಾರ್ದು ಅಂತ ಗೊತ್ತಿಲ್ಲ. ನಿಮ್ಮ ಹೇಳಿಕೆಯಂತೆ ಈ ಕೇಸ್ ಕಿತ್ತಾಕ್ಬಿಡ್ತೀನಿ. Okay
Okay okay okay inspector. ತಲಾಟಿಯವರೇ, ಇನ್ಸ್ಪೆಕ್ಟರ್ಗೆ ಶುಭ ದಿನದ ಶುಭ ವಾರ್ತೆಯಂತೆ ಐವತ್ತು ಸಾವಿರ ರೂಪಾಯಿ ಹಣವನ್ನು ಅಡ್ವಾನ್ಸ್ ಆಗಿ ಕೊಟ್ಟು ಬಿಡಿ. ಮತ್ತೆ ಆಮೇಲೆ ಭೇಟಿ ಆಗೋಣಂತೆ.
ತಲಾಟಿ ತಲಾಟಿ ಐವತ್ತು ಸಾವಿರಕ್ಕೆ ಒಂದು ಲಕ್ಷ ಕೊಟ್ಟು ಕಳಿಸಿಬಿಡಿ.
ಆಯ್ತ್ರಿ ಗೌಡ್ರೆ, ಐವತ್ತು ಯಾಕ ಒಂದ್ ಲಕ್ಷ ಕೊಟ್ಟು ಬಿಡಮ್ರಿ. ಸುಮ್ನೆ ಯಾಕ ಸುಮ್ನೆ ಜಲ್ದಿ ಕೇಸ್ ಮುಗಿಸ್ತಾರ ಅವ್ರು. ಯಾರ್ದಾರ ಗಂಟೆ ಎಲ್ಲ ಜಾತ್ರೆ ಮಾಡಿ ಬಿಡಮ್ರಿ. ಪೊಲೀಸರು ಸಾಹೇಬ್ರ, ಪಟ್ಟ ನೋಡಿ ಕೇಸ್ ಬಗೆಹರಿಸ್ರಿ. ಸುಮ್ ಮುಂದ್ ಬಾ, ಟೈಮ್ ಆತ ಹೋಗ್ಬೇಕು ನಾವು.
ಹೌದು ಇನ್ಸ್ಪೆಕ್ಟರ್, ನೀನು ಬೇಕಾದರೆ ಬಾಯಿ ಬಿಟ್ಟು ಕೇಳು, ಹಣದ ರಾಶಿಯನ್ನೇ ಒಟ್ಟಿ ಬಿಡು.
ಇನ್ಸ್ಪೆಕ್ಟರ್, ನೀನು ಕೇಳಿದಾಗ ಕೇಳಿದಷ್ಟು ಹಣ ಕೊಡುವುದು ನನ್ನ ಕೆಲಸ. ನಾನು ಹೇಳಿದ ಹಾಗೆ ಕೆಲಸ ಮಾಡುವುದು ನಿನ್ನ ಕೆಲಸ. ಇದನ್ನು ತಪ್ಪಿ ನಡೆದರೆ ನಿನ್ನ ಕಾಕಿ ಬಟ್ಟೆನೂ ಉಳಿಯೋದಿಲ್ಲ, ನೀನು ಉಳಿಯೋದಿಲ್ಲ.
ಗೌಡ್ರೆ,
ಇದೇ ನಮ್ಮೆಲ್ಲರ ಕೊನೆಯ ಮಾತು.
ಬಿತ್ತಿದ ಬೀಜ ಬೀಜ ಕೊಡುವ ಸಸಿಯೇ ಹುಟ್ಟಬೇಕೇ ಹೊರತು ಬೇರೆ ಗಿಡ ಹುಟ್ಟೋದಿಲ್ಲ. ಮಾವನ ನಿರ್ಧಾರವೇ ನಿನ್ನ ನಿರ್ಧಾರವೇ ನನ್ನ ನಿರ್ಧಾರ. ಏಳು ಹಳ್ಳಿಯ ಒಡೆಯನೆನಿಸಿಕೊಂಡ ಶ್ರೀಲಕ್ಷ್ಮಿಯ ವರಹಸ್ತ ನನ್ನ ಮಸ್ತಕದ ಮೇಲಿರುತ್ತದೆ ಅಂದರೆ ಅದು ನನ್ನ ಭಾಗ್ಯ. ಬರ್ತೇನೆ.
ಗೌಡ್ರೆ, ಹಾಕಿ ಬಟ್ಟೆ ಅಂತ ನಮ್ಮ ವಶಕ್ಕೆ ಪೆತ್ತು ಪ್ರಸಂಗ ಬಿದ್ದರೆ ಖಾದಿ ಯಜಮಾನ್ರೆ ಆಗಿಬಿಡಿ.
ಖಾದಿ ಯಜಮಾನರೇಕೆ ಅಷ್ಟೇ ಏಕೆ ನಾಗರಾಜ್, ಪ್ರಸಂಗ ಬಿದ್ದರೆ ಆ ಕೈಲಾಸದ ಅಧಿಪತಿಯು ನಾನಾಗುತ್ತೇನೆ. ಆದರೆ ನಿನ್ನಂತ ಗೆಳೆಯರ ಸಹಕಾರ ನನಗೆ ಅಗತ್ಯವಾಗಿ ಬೇಕು.
ಜಾತಿ ಮತ ಅಲ್ಲಿ ಬೇರೆ ಆಗಿದ್ದರೂ ಒಂದೇ ತಾಯಿ ಮಕ್ಕಳೆಂದು ತಿಳಿ. ಕೂಲಿ ಮಾಲೀಕ ಭೇದ ಭಾವ ಇದ್ದಲ್ಲಿ ನಿನ್ನ ಸೋದರನೆಂದು ತಿಳಿ. ಒಗ್ಗಟ್ಟಿನಿಂದ ನಡೆಯುತ್ತಿರುವ ನಮ್ಮ ಸಂಸಾರದಲ್ಲಿ ಯಾವಾದರೂ ಕಣ್ಣಾಕಿಕೊಳ್ಳಲು ಬಂದರೆ ಅದೇ ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡೋಣ. ನಂಬಿಕೆ ತಾನೆ?
ನಂಬಿದೆ ನಾಗರಾಜ್, ನಂಬಿದೆ. ಎಂದಿನಿಂದ ನೀನು ನನ್ನ ಒಡ ಹುಟ್ಟಿದ ಸಹೋದರ. ತೆಗೆದುಕೋ ಎರಡು ಲಕ್ಷ ಹಣವನ್ನು, ಆಳುಗಳಿಗೆ ಸಂಬಳವನ್ನು ಕೊಟ್ಟು ಶೇಂಗಾ ಖರೀದಿಗೆ ಹೋಗಿಬಿಡು.
ಆಯ್ತು ಗೌಡ್ರ.
ಕಾಳ
ಗೌಡ್ರೆ,
ದೊಡ್ಡ ರೈತನೆನಿಸಿಕೊಂಡ ಆ ಬಡ್ಡಿ ಮಗ ಶಕ್ತಿ ಇನ್ನೊಂದು ಸಲ ನಮ್ಮ ಆಳುಗಳ ತಂಟೆಗೆ ಬಂದರೆ ಅಂದೇ ಅವನ ಕೊಂಡ್ ಗಂಟಲ ಕೊಳವೆಯನ್ನು ಕೆತ್ತಿ ಬಿಸಾಕಿ ಬಿಡು.
ಅಪ್ಪನ ಯಾದರೆ ಹಿಂದೆ ಅವನ ರುಂಡ ಕಡೆದು ಅವನ ಮಾಂಸ ನರಿ ನಾಯಿಗಳು ಹಾಕಿಬಿಡ್ತೀನಿ.
ನಮಸ್ಕಾರ ಮಾಡ್ತೀನಿ ದಣಿಗೆ.
ಓಹೋ, ದೊಡ್ಡ ರೈತ ನೆನೆಸಿಕೊಂಡ ಮಾನ್ಯ ಶಿವಣ್ಣನವರು, ಬನ್ನಿ ಶಿವಣ್ಣನವರೇ, ಕುಳಿತುಕೊಳ್ಳಿ.
ಇರಲಿ ಇರಲಿ ಗೌಡ್ರಿ.
ಆಯ್ತು, ಬಂದ ವಿಷಯ
ವಿಷಯ ವಿಪರೀತ ಕಿಳಿದು ಹೋಗಿದೆ ಗೌಡ್ರೆ. ಐವತ್ತು ಅರವತ್ತು ಸಾವಿರ ಬೆಲೆ ಬಾಳುವ ಬೆಳೆ ಈ ವರ್ಷ ವಿಜಯ ಸಾಧಿಸಿ ಬೆಳೆ ಪ್ರದರ್ಶನ ಬೆಳೆ ಬೆಳೆ ಪ್ರದರ್ಶನದಲ್ಲಿ ವಿಜಯ ಸಾಧಿಸಿದ್ದಲ್ಲದೆ ಯಾರೋ ಸದ್ದಿಲ್ಲದೆ ನನ್ನ ಜೋಳದ ಗೂಡಿಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಗೌಡ್ರೆ ಅವರ ಸುಳಿವೇ ಇಲ್ಲ. ದೊಡ್ಡ ರೈತರಾದ ತಾವು ಇದಕ್ಕೆ ಕ್ರಮಬದ್ಧರಾಗಿ ಕೆಲಸ ಮಾಡ್ತೀರಿ ಅಂತ ನಾನು ನಂಬಿ ತಮ್ಮಲ್ಲಿ ಬಂದಿದ್ದೇನೆ ಗೌಡ್ರೆ.
ಇದಕ್ಕೆ ಪರಿಹಾರ ನಾನು ದೊರಕಿಸಿಕೊಡುತ್ತೇನೆ ಶಿವ. ಇದರ ಬಗ್ಗೆ ನೀನೇನು ಚಿಂತಿಸುವ ಕಾರಣವಿಲ್ಲ. ಈಗಾಗಲೇ ಇನ್ಸ್ಪೆಕ್ಟರ್ಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೇನೆ. ಅಲ್ಲದೆ ಆ ಗೂಡಿಗೆ ಬೆಂಕಿ ಇಟ್ಟ ವ್ಯಕ್ತಿ ಯಾರೇ ಆಗಿದ್ದರೂ ತಕ್ಷಣ ಅವನನ್ನು ಹಿಡಿತನ್ನಿರಿ ಎಂದು ಎಸ್ ಪಿ ಸಾಹೇಬರ ಕಿವಿಗೂ ಮುಟ್ಟಿಸಿದ್ದೇನೆ.
ನೀವೆಂತ ಪುಣ್ಯವಂತರು ಗೌಡ್ರೆ. ನಾನು ನಿಮಗೆ ವಿಷಯ ತಿಳಿಸದೇ ಇದ್ದರೂ ಕೂಡ ನಮ್ಮ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರ ನಿಮಗೆ ದೇವರೆನ್ನಲೋ ದೇವ ಮಾನವರೆನ್ನಲೋ.
ನಾನು ಮಾಡುತ್ತಿರುವ ಕಾರ್ಯ ಇದ್ಯಾವ ಮಹಾ ದೊಡ್ಡ ಕಾರ್ಯ ಶಿವ. ಸುತ್ತಮುತ್ತಲಿನ ರೈತರಿಗೆಲ್ಲ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಲೆಂದೇ ತಾವೆಲ್ಲರೂ ಸಂತೋಷದಿಂದ ನನ್ನನ್ನು ಅಧ್ಯಕ್ಷ ಸ್ಥಾನದ ಮೇಲೆ ಕೂಡಿಸಿರಿ ಅಂದ ಮೇಲೆ ಇದನ್ನು ನಾನು ಮಾಡಲೇಬೇಕಾಗುತ್ತದೆ.
ನಿಮ್ಮ ನಿಮ್ಮ ಈ ಉಪಕಾರಕ್ಕೆ ಧನ್ಯವಾದಗಳು ಗೌಡ್ರೆ. ಹಾ ಗೌಡ್ರೆ, ನಿಮ್ಮ ಉಪಕಾರಕ್ಕೆ ಧನ್ಯವಾದಗಳು. ಐವತ್ತು ಸಾವಿರ ಬೆಲೆ ಬಾಳುವ ಬೆಳೆ ಗೂಡು ಸುಟ್ಟರು ಕಷ್ಟದಲ್ಲಿ ಕೈ ತೊಳೆಯುತ್ತೀರ ನನಗೆ ನಿಮ್ಮ ನುಡಿ ಕೇಳಿ ಸ್ವರ್ಗವೇ ಸಿಕ್ಕಂತಾಯ್ತು ಗೌಡ್ರೆ. ನಿಮಗೆ ಆ ದೇವರು ಸದಾಕಾಲ ಕಾಪಾಡಲಿ ಎಂದು ಆ ಭಗವಂತನಲ್ಲಿ ಕೇಳಿಕೊಳ್ಳುವೆ.
ತಮ್ಮ ಶಿವಣ್ಣ, ಹೃದಯದಾಗ ಅಷ್ಟೇ ಯಾಕೆ ತಮ್ಮ, ಪಾದದಿಂದ ನೆತ್ತಿರು ಹೋಗ್ತು ನೋಡಪ್ಪ ನಮಗದ್ರ.
ಇಷ್ಟೆಲ್ಲ ಬಡವರಿಗೆ ನಾನು ಮಾಡಿದರೂ ಬಡವರು ನನ್ನ ಬಗ್ಗೆ ತಪ್ಪು ಕಲ್ಪನೆಯೇ ಮಾಡಿಕೊಂಡಿದ್ದಾರೆ ಶಿವ. ಬಡವರಿಗೆ ಬೆಲೆ ಇಲ್ಲದ ಈ ಸಮಾಜಕ್ಕೆ ಎದೆಗೊಟ್ಟು ಹಿಂದಿದ್ದ ಬಡವ ಮುಂದೆ ಬರಲಿ ಎಂದು ಸರ್ಕಾರದ ಜೊತೆ ಬಡಿದಾಡಿದರೆ ಜನ ನನಗೆ ವಿರೋಧವೇ ಮಾಡುತ್ತಿದ್ದಾರೆ. ಈ ವಿಷಯದ ಬಗ್ಗೆ ನಿನ್ನ ತಮ್ಮನಂತೂ ನನಗೆ ವಿರೋಧವೇ ಮಾತನಾಡಿಬಿಟ್ಟ. ಆದರೂ ಸಹಿಸಿಕೊಂಡು ನಿನ್ನ ಮುಖವನ್ನು ನೋಡಿ ಸುಮ್ಮನೆ ಬಿಟ್ಟಿದ್ದೇನೆ.
ಮಳ್ಳು ಹುಡುಗನ ಮಾತ ಮನ್ಸಿಗೆ ಹಚ್ಕೋಬೇಡ್ರಿ ಗೌಡ್ರ. ನಾ ಅವನಿಗೆ ತಿದ್ದಿ ಬುದ್ಧಿ ಹೇಳ್ತೀನಿ.
ತಮ್ಮ ಶಿವಣ್ಣ, ಬುದ್ಧಿ ಹೇಳಕ್ಕಾದ್ರ ನಮ್ಮಂತ ಅದ್ರ ಪುಡಿ ಮನುಷ್ಯರಿಗೆ ಕಳಿಗಮ್ಮ ಮನುಷ್ಯರಿಗೆ ವಾದ್ದಾರ ಹೊಕ್ಕಾರ ತಮ್ಮ ಶಿವಣ್ಣ.
ಕುಲಕರ್ಣಿ ಅವರೇ, ಒತ್ತರೂ ಆಗಲಿ ಬಿದ್ದರೂ ಆಗಲಿ ತಿದ್ದಿದರೂ ಆಗಲಿ, ನಾವು ಹಿರಿಯರಾದ ನಾವು ನಮ್ಮ ಕರ್ತವ್ಯ ಮಾಡಲೇಬೇಕು.
ಹಾ
ಹಾ ಗೌಡ್ರೆ, ಇನ್ನೊಂದು ವಿಷಯ. ಈ ಸಲ ಬೆಳೆ ಎಲ್ಲ ಮಣ್ಣು ಪಾಲಾಗಿ ಕೊಡತಕ್ಕ ಹಣದ ವ್ಯವಹಾರವೆಲ್ಲವೂ ನಿಂತು ಹೋಗಿದೆ. ದಯಮಾಡಿ ತಾವು ನನಗೆ ಐದು ಸಾವಿರ ರೂಪಾಯಿ ಸಾಲ ಕೊಟ್ಟರೆ ಮುಂದಿನ ಬೆಳೆಯಲ್ಲಿ ಅದಕ್ಕೆ ಬಡ್ಡಿ ಸಮೇತ ವಾಪಸ್ ತೀರಿಸ್ತೀನಿ. ದಯಮಾಡಿ ಸಹಾಯ ಮಾಡ್ರಿ.
ಇದ್ಯಾವ ದೊಡ್ಡ ಮಾತು ಶಿವ, ನೀನು ಕೇಳಿದಾಗ ಕೇಳಿದಷ್ಟು ಹಣ ಕೊಡಲು ನಾನು ಸಿದ್ಧನಿರುವಾಗ ಇದನ್ನು ನೀನು ಹೆದರಿ ಕೇಳಬೇಕೆ? ತಲಾಟಿಯವರೇ, ಕೊಟ್ಟು ಕಳಿಸಿಬಿಡು ಅವನಿಗೆ ಕೇಳಿದಷ್ಟು ಹಣವನ್ನು.
ಹಾ ಹೇಳ್ರಪ್ಪ ಗೌಡ್ರ. ಆಯ್ತ್ರಿ ಗೌಡ್ರ, ಕೊಡ್ತೇನ್ರಿ.
ತಮ್ಮ ಶಿವಣ್ಣ, ಈಗ ಚಂದ ತಗೊಂಡು ಸರಿಯಾಗಿ ಇದು ಮಾಡ್ಬಿಡಪ್ಪ, ನಮ್ಗೆ ಹೊಳ್ಳಿ ಕೊಟ್ಬಿಟ್ಟು ಕೊಡ್ ಚಲೋ ಆಗ್ತದ. ತಮ್ಮ ಶಿವಣ್ಣ, ನಾವು ನೀನು ಕುಡ್ತರು ಸಾಲ ಅಲ್ಲಪ್ಪ, ಇದು ಸಾಲದ ರೂಪಾಯಿ ಸರ್ಪ್ ಇದ್ದಂಗಿದು. ಇದು ಸರಿಯಾಗಿ ಆಡಿಸುತ್ತ ಮತ್ತ ಮರಳಿ ಗೌಡ್ರ ಮನೆಗ್ ಕೊಟ್ಟೆ ಅಂದ್ರ ಬರ ಸರ್ಪ ಅಟ್ಟೆ ಉಳಿತದ. ನೀ ಮರ್ತ್ ಕೂತಿ ಕಾಳಿನ ಸರ್ಪಾಯಿ ಕಚ್ಚತ ನೋಡ್ತಮ್ಮ ಶಿವಣ್ಣ.
ಕುಲಕರ್ಣಿ ಅವ್ರೆ, ಕಚ್ಚಲಾರ್ದಂಗ ಅದಕ್ಕೆ ಎಚ್ಚೆತ್ತು ದುಡಿಸಿ ಆಡಿಸಿ ನಿಮ್ಮ ಹಣ ಹ್ಯಾಂಗ ತಗೊಂಡೋಗಿನಿ ವಾಪಸ್ ಬಡ್ಡಿ ಸಮೇತ ತಂದು ಕೊಡ್ತೀನಿ ಗೌಡ್ರೆ. ಕುಲಕರ್ಣಿ ಅವ್ರೆ,
ಆಟ್ ಆಟ್ ಮಾಡ್ಬಿಡ್ತಾಮ ಶಿವಣ್ಣ, ಬರವಾರ ಆಗ್ತದ. ಅದಕ್ಕೆ ಇದಕ್ಕೊಂದು ಸಹಿ ಹಾಕ್ಬಿಡು.
ಸಂತೋಷವಾಗಿ ಹಾಕುತ್ತೇನೆ ತರಿ
ಹಾ, ಚಂದಾಗಿ ಹಾಕಾಯ್ತು ಗೌಡ್ರ, ಸಹಿ ನೋಡ್ರಿ.
ಗೌಡ್ರ. ನಾನೇನು ಬರ್ತೀನಿ ರೀ ಕುಲಕರ್ಣಿ ಅವ್ರು, ಬರ್ತೀನಿ ರೀ.
ಹಾ, ನೀವು ನೀವು ಹಾ ಬರ್ರಿ.
ಹಾ.
ಬರಬೇಕು ಬರಬೇಕು ಬರಬೇಕು. ಹೋಗು ಹೋಗು ಬೆಪ್ಪ ಶಿವ, ನಾನು ನಿನಗೆ ಕೊಟ್ಟ ಹಣ ಇದು ನಿನ್ನ ಮನೆತನ ನಡೆಸುವುದಕ್ಕಲ್ಲ, ನಿನ್ನ ಮನೆಯ ಸರ್ವನಾಶ ಮಾಡಲಿಕ್ಕೆ. ಈ ಒಂದು ಇವತ್ತೇ ಮೊದಲ ಬಾರಿಗೆ ನನ್ನ ಹಣ ನಿನ್ನ ಪ್ರವೇ ನಿನ್ನ ಮನೆ ಪ್ರವೇಶ ಮಾಡಿದೆ. ಈ ಹಣ ಕಾಳಿಂಗ ಸರ್ಪವಾಗಿ ನಿನ್ನ ಆಸ್ತಿಯನ್ನೆಲ್ಲ ಕಚ್ಚಿ ಹಾಕಿ ದೊಡ್ಡ ರೈತನೆನಿಸಿಕೊಂಡು ಗುಡ್ಡದಾಕಾರವಾಗಿ ಬೆಳೆದ ನಿನ್ನ ತಮ್ಮ ಬಡ್ಡಿ ಮಗ ಶಕ್ತಿಯನ್ನು ನನ್ನ ಕಾಲ ಕೆಳಗೆ ಹಾಕಿ ತುಳಿದು ನಿನ್ನ ಆಸ್ತಿಯೆಲ್ಲ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನ ಹೆಂಡತಿಯ ಶೀಲವನ್ನು ಕಿತ್ತಾಕಿ ಈ ದಿಟ್ಟ ಪುಡಾರಿಗೌಡ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ರುದ್ರೇಗೌಡನೇ ಅಲ್ಲ. ಕಾಳ
ದಣಿ,
ಹೋಗಲೇ, ಬೇಗ ಹೋಗಿ ಕಂಟ್ರಿ ಸರೈನ ಲಾರಿಗೆ ಲೋಡ್ ಮಾಡಿಸಿ ಚನ್ನನಿಗೆ ಜೀಪ್ ತೆಗೆದುಕೊಂಡು ಆಫೀಸಿಗೆ ಬರಲಿಕ್ಕೆ ಹೇಳು. ನಾವಿಬ್ಬರು ಭದ್ರತೆಗಾಗಿ ಲಾರಿ ಹಿಂದೆ ಹೋಗೋಣಂತೆ.
ಹೌದು ದಣಿ, ನಮ್ಮ ಕಂಟ್ರಿ ಸರಾಯಿ ಗಾಡಿಯ ಮುಂದೆ ಯಾವನಾದ್ರೂ ಪುಡಾರಿ ಆಫೀಸರ್ ಅಡ್ಡ ಬಂದ್ರೆ ಅದೇ ಗಾಡಿಯ ಮುಂದೆ ಅವನನ್ನು ಅಡ್ಡ ಹಾಕಿ ಕಡದಾಕಿ ಬಿಡೋಣಂತೆ. ಈಗಲೇ ಹೋಗ್ತೀನಿ.
ತಲಾಟಿ.
ಹಾ ಹೇಳ್ರಪ್ಪ ಗೌಡ್ರ, ಇನ್ನೇನ್ ಕೇಳ್ತ್ರಿ ನಮ್ ಗಲಾಟೆ? ನಾವ್ ಇಟ್ಟ ಜಾಗ ಎಲ್ಲ ಲೂಟಿನೇ. ಬರ್ರಿ ಜರ, ಬಾಳ್ತನ ಆಯ್ತ, ಟೈಮ್ನು ಬಾಳ ಆಗ್ಯದ. ಸುಮ್ಮ ಜರ ಕುತ್ತಚ್ಚ ಪತ್ತರ ಹೊಡ ನಡ್ರಿ.
ತಾಳಿ ಕಟ್ಟಂತಿ ಕೊರಳ.